Hi friends, welcome to unboxing Kannada. ದೆಹಲಿಯಿಂದ ನಾನು ಹಲವು ಕಾರುಗಳನ್ನ ತಂದೆ. ದೆಹಲಿಯಿಂದ ಕಾರು ತರಬೇಕಂದ್ರೆ ನಾನು ಕೆಲವೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಅಂದ್ರೆ ನಿಮಗೆ ಯಾವ ರೀತಿ ಇನ್ಫಾರ್ಮೇಶನ್ ಕೊಡೋದಂತ ಹೇಳೋದನ್ನ, ಗಾಡಿ ಹೇಗೆ ತರಬಹುದು, ಗಾಡಿಗೆ ಎಷ್ಟು ಆಗತ್ತೆ, ಬೇರೆ ಬೇರೆ ಮಾಡೆಲ್ನ ಬೇರೆ ಬೇರೆ ರೇಟ್ಗಳನ್ನಾಗಿರ್ಬೋದು, ಅಲ್ಲಿಯ ಬೇರೆ ಬೇರೆ ಡೀಲರ್ಗಳ ಹತ್ರ ರಿವ್ಯೂ ಮಾಡೋದಾಗಿರ್ಬೋದು, ಕಾರುಗಳನ್ನ ಬೈ ರೋಡ್ ತಂದ್ರೆ ನಮ್ಗೆ ಎಷ್ಟು ಖರ್ಚಾಗತ್ತೆ, ಎಷ್ಟು ಟೋಲ್ ಹೋಗುತ್ತೆ, ಇನ್ನು NOC ಯಾವ ರೀತಿ ಸಿಗುತ್ತೆ ನಮ್ಗೆ, ನಮ್ಮ ಬೇರೆ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಗಾಡಿನ ತಂದ್ರೆ ಎಷ್ಟು ಟ್ಯಾಕ್ಸ್ ಕಟ್ಬಹುದು, ಈ ವಿಚಾರಗಳ ಬಗ್ಗೆ ಒಂದೆರಡು ಮಾಹಿತಿಯನ್ನ ಹಂಚಲಿಕ್ಕೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇರುವಂತದ್ದು. ಹಲವರು ಹಲವು ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರಿ. ಎಲ್ಲದಕ್ಕೂ ಓವರಾಲ್ ಆಗಿ ಒಂದು ಉತ್ತರ ಕೊಡುವಂತಹ ಸಣ್ಣ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅರ್ಧ ಅರ್ಧ ವಿಡಿಯೋ ನೋಡ್ತಾರೆ, ವಿಡಿಯೋ ನೋಡ್ಕೊಂಡು ರೇಟ್ ಹೇಳಿಲ್ಲ, ಅದು ಹೇಳಿಲ್ಲ, ಇದು ಹೇಳಿಲ್ಲ ಅಂತ ಹೇಳುವಂತ. ಯಾಕಂದ್ರೆ ವಿಡಿಯೋ ಕಂಪ್ಲೀಟ್ ನೋಡಿದ್ರೆ ಅವಳು ಇನ್ಫಾರ್ಮೇಶನ್ ಸಿಗುವಂಥದ್ದು. ಇನ್ನು ಕೆಲವರದೊಂದು ಚಾಳಿ ಇದೆ, ವಿಡಿಯೋ ಮಾಡ್ತೀವಿ, ವಿಡಿಯೋದಲ್ಲಿ ನಾವು ಇನ್ಫಾರ್ಮೇಶನ್ ಕೊಡ್ತೀವಿ, ಕೊಟ್ರು ಸುಮ್ಮನೆ ಕುಯ್ತಿಯಲ್ಲ ಗುರು ಅಂತ. ಅಂದ್ರೆ ಅವರು ಕಂಪ್ಲೀಟ್ ಆಗಿ ನೋಡೋದಿಲ್ಲ. ನಾವೇನಾದ್ರೂ ಅರ್ಧ ಇನ್ಫಾರ್ಮೇಶನ್ ಬಿಟ್ಟು ಉಳ್ದ ಅರ್ಧ ಮಾಡಿದ್ರೆ ಕೆಲವರಿಗೆ ಅದು ಆಗೋದಿಲ್ಲ. ಅದಕ್ಕೆ ಎಲ್ಲದಕ್ಕೂ ಉತ್ತರ ಕೊಡ್ತಾನೆ ಹೋಗೋದು ಸರಿಯಾಗೋದಿಲ್ಲ. ನಾನು ಹೇಳುವಂಥದ್ದು ಇಷ್ಟೇ, ನಾನು ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದು ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಮೊದಲನೇದಾಗಿ ದೆಹಲಿಯಿಂದ ಕಾರನ್ನು ತರುವಂಥದ್ದು ಲಾಭವೋ ನಷ್ಟವೋ ಅಂತ ಹೇಳುವಂಥದ್ದು, ಅಂದ್ರೆ ಅಲ್ಲಿ ಕಡಿಮೆಗೆ ಸಿಗುತ್ತೆ ಅಂತ ಹೇಳುವಂಥ ವಿಚಾರ. ದೆಹಲಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಕಾರುಗಳು ತುಂಬಾ ಕಡಿಮೆಗೆ ಸಿಗುತ್ತೆ, ಇಲ್ಲ ಅಂತ ಹೇಳೋದೇ ಇಲ್ಲ. ಆದ್ರೆ ಕಾರನ್ನು ನಾವು ಪರ್ಚೇಸ್ ಮಾಡ್ಬೇಕಂದ್ರೆ ನೋಡ್ಕೊಂಡು ಪರ್ಚೇಸ್ ಮಾಡೋದು ಬೆಟರ್ ಒಂದು ವಿಚಾರ. ಯಾಕಂತ ಹೇಳ್ತೀನಿ, ನಾವು ಗಾಡಿನ ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಸಿಂಪಲ್ ಆಗಿ ಹೇಳುವಂತ ಒಂದು ಲಾಜಿಕ್ ಅಂತ ಹೇಳಿದ್ರೆ, ಒಂದು ಗಾಡಿ ಪ್ರತಿ ವರ್ಷ ಅಂದ್ರೆ ಒಂದೊಂದು ವರ್ಷದಲ್ಲಿ 10,000 ಕಿಲೋಮೀಟರ್ ಎವರೇಜ್ ಓಡೇ ಓಡುತ್ತೆ. ನಾವು ಅಂದಾಜು ಲೆಕ್ಕಾಚಾರ ಹಾಕಿದ್ರು ಒಂದು 10 ವರ್ಷ ಹಿಂದಿನ ಕಾರನ್ನ ತಗೊಂಡ್ಬೇಕಂದ್ರೆ ಬೇಡ, ನಾನು ಸಿಂಪಲ್ ಆಗಿ ಹೇಳ್ತೀನಿ, 2011 ಮಾಡೆಲ್ ನಾವು ಒಂದು ವ್ಯಾಗನರ್ ನಾವು ತಗೋಬೇಕು, ದೆಹಲಿಯಿಂದ ತಗೊಳ್ಳುವಂತ ಒಂದು ಎಕ್ಸಾಂಪಲ್ ಹೇಳ್ತೀನಿ. 2011 ಮಾಡೆಲ್ನ ವ್ಯಾಗನರ್ ತಗೋಬೇಕಂದ್ರೆ 1 ಲಕ್ಷ ರೂಪಾಯಿಯಿಂದ ಸ್ಟಾರ್ಟ್ ಆಗಿ 1,80,000 ರೂಪಾಯಿವರೆಗೆ ಪ್ರೈಸ್ ಇದೆ. ಇದು ಯಾವ ರೀತಿ ಕ್ಯಾಲ್ಕುಲೇಷನ್ ಆಗುತ್ತೆ ಅಂತ ಹೇಳಿದ್ರೆ, ಒಂದು 2011 ಮಾಡೆಲ್ ಆಗಿರುತ್ತೆ. ಆದ್ರೆ 11 ಮಾಡೆಲ್ ಆದ್ರೆ ನಿಮ್ಗೆ ಅದರಲ್ಲಿ RC owner, single RC owner ಸಿಗುತ್ತೆ. ಕೆಲವೊಂದು 2 ಆಗಿರುತ್ತೆ, ಇನ್ನೊಂದು 3 ಆಗಿರುತ್ತೆ. ಒಂದು ವಿಚಾರ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಿಮ್ಗೆ ಸುಮಾರು ಒಂದು 60,000 70,000 ಅಂತದ್ರಲ್ಲಿ ಮೀಟರ್ ಅಲ್ಲಿ ಹಾಕಿಟ್ಟಿರ್ತಾರೆ. ಬಟ್ ನಾನು ಅದನ್ನ ನಂಬಲಿಕ್ಕೆ ಇಲ್ಲೋದಿಲ್ಲ. ಏನಿಲ್ಲ ಅಂದ್ರು ವರ್ಷಕ್ಕೆ 10,000 ಹಿಡ್ಕೊಂಡ್ರು 14 ವರ್ಷ ಹಿಂದಿನ ಗಾಡಿಗೆ 1,40,000 ಕಿಲೋಮೀಟರ್ ಓಡೇ ಓಡುತ್ತೆ. ಅದನ್ನ ಇವರು ಟ್ಯಾಂಪರಿಂಗ್ ಮಾಡೇ ಮಾಡಿಟ್ಟಿರ್ತಾರೆ. ನಾವು ಟ್ಯಾಂಪರಿಂಗ್ ಮಾಡದೇ ಇರುವಂತಹ ಗಾಡಿ ಶೋರೂಮ್ ಹಿಸ್ಟ್ರಿ ನೋಡ್ಕೊಂಡು ಹೋಗೋದಿದ್ರೆ ನಮ್ಗೆ 100% ಒಂದು 80 ಕೊಡ್ಲೇಬೇಕಾಗುತ್ತೆ, ಇಲ್ಲಾಂದ್ರೆ ಒಂದು 90 ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ಓಡಿರೋ ಗಾಡಿನ ಟ್ಯಾಂಪರಿಂಗ್ ಮಾಡದೆ ಒರಿಜಿನಲ್ ಇದ್ರೆ ಅದನ್ನ ನಮ್ಗೆ ಸರ್ವಿಸ್ ಹಿಸ್ಟ್ರಿ ಕೂಡ ನಮ್ಮ ಇಲ್ಲೇ ಮಂಗಳೂರ ಇಲ್ಲಾಂದ್ರೆ ಬೆಂಗಳೂರ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಶೋರೂಮ್ ಅಲ್ಲಿ ಕೂಡ ಅಲ್ಲಿ ದೆಹಲಿಯ ಗಾಡಿ ನಂಬರ್ ಅನ್ನು ಹಾಕಿದ್ರೆ ನಮ್ಗೆ ಇಲ್ಲಿ ಚೆಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾರಾದ್ರೂ ಫ್ರೆಂಡ್ ಸರ್ಕಲ್ ಯಾರಾದ್ರೂ ಶೋರೂಮ್ ಅಲ್ಲಿ ಇದ್ರೆ ನಿಮ್ಗೇನೆ ಡೈರೆಕ್ಟ್ ಆಗಿ ಚೆಕ್ ಮಾಡಬಹುದು. ಒಂದು ವಿಚಾರ.
ಇನ್ನೊಂದು, ಅಲ್ಲಿಂದ ಕಡಿಮೆಗೆ ತಗೋಬಹುದಾ ಅಂತ ಹೇಳುವಂತ ವಿಚಾರ. ತಗೋಬಹುದು, ಗಾಡಿ ಚೆನ್ನಾಗಿದ್ರೆ. ಟ್ಯಾಂಪರಿಂಗ್ ಬಿಡಿ, ಅದು ಕಾಮನ್ ಆಗಿರುತ್ತೆ, ಅದು ನಮ್ಮ ಕರ್ನಾಟಕದಲ್ಲಿ ಕೂಡ ಮಾಡ್ತಾರೆ. ಹಾಗೆ ಎಲ್ಲಿ ಕೂಡ ಮೋಸ ಮಾಡೋರನ್ನು ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಅದು ಬಿಡಿ. ಗಾಡಿ ಚೆನ್ನಾಗಿದ್ರೆ ತಗೋಬಹುದಾ ಅಂತ. ಅವ್ರು ಹೇಳಿದ ರೇಟು ಯಾವತ್ತೂ ಕೊಡ್ಲಿಕ್ಕೆ ಹೋಗ್ಬೇಡಿ. ಇನ್ನು ದೆಹಲಿಯಿಂದ ಕಾರ್ ತಗೋಬೇಕಂದ್ರೆ ಇನ್ನೊಂದು ವಿಚಾರ, ನೀವು ಏನ್ ಮಾಡಿ ಅಂದ್ರೆ, ಯಾವುದೇ ಇಂಡಿವಿಜುವಲ್ ಆಗಿ ಎಲ್ಲಿ ಹೋಗ್ಬೇಡಿ. ಏನಿದ್ರು ಡೀಲರ್ ಹತ್ರ ಹೋಗಿ, 10,000 ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ಡೀಲರ್ ಹತ್ರ ಹೋಗಿ ಗಾಡಿ ಪರ್ಚೇಸ್ ಮಾಡೋದು ಯಾವತ್ತು ಸೇಫ್. ಯಾಕಂದ್ರೆ ನಾವು 10,000 ಕಡಿಮೆಗೆ ಸಿಗುತ್ತೆ ಅಂತ ಹೇಳ್ಕೊಂಡು, 10-20 ಸಾವಿರ ಕಡಿಮೆಗೆ ಸಿಗುತ್ತೆ ಅಂತ ಹೇಳ್ಕೊಂಡು ಪ್ರೈವೇಟ್ ಆಗಿರುವಂತ ಯಾರಾದ್ರೂ ಇಂಡಿವಿಜುವಲ್ ಗಾಡಿ ಪರ್ಚೇಸ್ ಮಾಡಿದ್ರೆ NOC ಕೊಡ್ಬೇಕಂದ್ರೆ ಅವ್ರು ಮತ್ತೆ ಆಟ ಆಡಿಸ್ತಾರೆ ಪಕ್ಕ ಅದು. ಅದಕ್ಕಿಂತ ಮತ್ತೆ ಎಕ್ಸ್ಟ್ರಾ ದುಡ್ಡು ಕೊಡ್ಬೇಕು ಹಾಗೆ ಹೀಗೆ ಅಂತ ಹೇಳುವಂಥದ್ದು, ಇಲ್ಲಾಂದ್ರೆ ಅವ್ರ ಬ್ಯಾಕಿಂದ ಹೇಳುವಂಥದ್ದು. ಅದಕ್ಕಿಂತ ನೀವು ಡೀಲರ್ ಹತ್ರ ಹೋದ್ರೆ ಒಂದು ರೇಟ್ ಫಿಕ್ಸ್ ಆಗಿರುತ್ತೆ, ಎಗ್ರಿಮೆಂಟ್ ಮಾಡಿ ಕೊಟ್ಟಿರ್ತಾರೆ, ಆ ಎಗ್ರಿಮೆಂಟ್ ಅಲ್ಲಿ ರೇಟ್ ಮೆನ್ಷನ್ ಆಗಿರುತ್ತೆ, ನೀವು ಕೊಟ್ಟಿರೋ ಅಮೌಂಟ್ ಅನ್ನು ಅಲ್ಲಿ ಮೆನ್ಷನ್ ಮಾಡಿಟ್ಟಿರ್ತಾರೆ, ನಿಮ್ಗೆ ಅದೆಲ್ಲ ಸೇಫ್ ಆಗಿರುತ್ತೆ. ಅದೊಂದು ಜೆನ್ಯೂನ್ ಆಗಿರುವಂತಹ ಡೀಲರ್ ಹತ್ರನೇ ಹೋಗಿ, ಅದು ಮೈನ್ ಆಗಿರುವಂತಹ ವಿಚಾರ. ಇನ್ನು ನಮ್ಗೆ ಅಲ್ಲಿಂದ NOC ಯಾವ ರೀತಿ ಸಿಗುತ್ತೆ ಅಂತ ಹೇಳಿದ್ರೆ, NOC ಅವರು ಅಲ್ಲಿ ಅಪ್ಲೈ ಮಾಡ್ತಾರೆ. ಈಗ ನಾವು ಗಾಡಿ ಪರ್ಚೇಸ್ ಮಾಡಿದ್ರೆ ನಮ್ಗೆ ಗಾಡಿ ಓಕೆ ಆಯ್ತು ಅಂತ ಅನ್ಕೊಂಡ್ರೆ ನಾವು ಪೇಮೆಂಟ್ ಮಾತ್ರ ಅಲ್ಲಿ ಸೆಟಲ್ಮೆಂಟ್ ಮಾಡ್ಲೇಬೇಕಾಗುತ್ತೆ. ಅಲ್ಲಿ ಕೆಲವರು ಕೇಳಿದ್ರು ಲೋನ್ ಆಗುತ್ತಾ, ಅಲ್ಲಿ ಲೋನ್ ಕೊಡ್ಲಿಕ್ಕೆ ನಿಲ್ಲೋದಿಲ್ಲ ಯಾರು ಕೂಡ. ಯಾಕಂದ್ರೆ ನಮ್ಮ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ನಾವು ಅಲ್ಲಿ ಸೆಟಲ್ಮೆಂಟ್ ಮಾಡಿ ಗಾಡಿ ತಗೊಂಡ್ಬರ್ಬೇಕು ಅಲ್ಲಿಂದನೇ. ನಮ್ಗೆ ಇಷ್ಟ ಆದ್ರೆ ನಾವು ದುಡ್ಡು ಕೊಟ್ಟ ಮೇಲೆ ನಮ್ಗೆ ಅಲ್ಲಿ ಎಲ್ಲ ಸೆಟಲ್ಮೆಂಟ್ ಮಾಡಿದ್ಮೇಲೆ ಈ ಡೀಲರ್ ಏನ್ ಮಾಡ್ತಾರೆ, ಅವರು ಅವರ ಕೈಯಿಂದನೂ ಆಪೋಸಿಟ್ ಪಾರ್ಟಿ ಕೈಯಿಂದನೂ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡು NOCಗೆ ಅಪ್ಲೈ ಮಾಡ್ತಾರೆ. NOC apply ಮಾಡಿರುವಂತಹ ಫಾರ್ಮ್ ನಮ್ಗೆ, ಅಂದ್ರೆ ಅಪ್ಲೈ ಮಾಡಿರುವಂತಹ ಸ್ಲಿಪ್ ನಮ್ಗೆ ಇವತ್ತು ಅಪ್ಲೈ ಮಾಡಿದ್ರೆ ಒಂದೊಂದು ದಿವಸ ಇವತ್ತೇ ಸಿಗುತ್ತೆ, ಇಲ್ಲಾಂದ್ರೆ ನಾಳೆ ಒಂದ್ ದಿವಸ ಎಕ್ಸ್ಟ್ರಾ ಸಿಗುತ್ತೆ, ಟೈಮ್ ಬೇಕಾಗುತ್ತೆ. NOC ಬರ್ಬೇಕಂದ್ರೆ ಕಡಿಮೆ ಅಂದ್ರೆ 10 ದಿನ ಬೇಕು, ಹೆಚ್ಚಂದ್ರೆ ಒಂದು ತಿಂಗಳು ಒಂದೂವರೆ ತಿಂಗಳವರೆಗೂ ಟೈಮ್ ತಗೋತಾರೆ. ಅದು ಅದಕ್ಕೆ ಫಸ್ಟಿಗೆ ನಾನು ಹೇಳುವಂಥದ್ದು, ಮತ್ತೆ ನೀವು ಮೋಸ ಹೋಗ್ಬೇಡಿ. ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ ಗಾಡಿ ತಗೊಬೇಕಂದ್ರೆ, ಅದು ಮೇನ್ ಆಗಿರುವಂತ ವಿಚಾರ. ಇನ್ನು NOCಗೆ ನಾವು ಎಕ್ಸ್ಟ್ರಾ ಚಾರ್ಜ್ ಮಾಡುವಂಥದ್ದು 3,500 ರೂಪಾಯಿ ಚಾರ್ಜ್ ಇದೆ. ನಾರ್ಮಲ್ ಆಗಿ ಎಲ್ಲ ಡೀಲರ್ಗಳ ಹತ್ರನೂ 3,500 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಅವ್ರು ತಗೊಂಡೇ ತಗೊಳ್ತಾರೆ. ಅದಿರುವಂತಹ ಇನ್ನೊಂದು ವಿಚಾರ. ಓಕೆ, ಅಲ್ಲಿಂದ ಇನ್ನು ಗಾಡಿ ತಗೊಬರ್ಬೇಕಂದ್ರೆ ನಿಮ್ಗೆ ಯಾವ ರೀತಿ ಎಲ್ಲ ಬರ್ಬೋದು ಅಂತ ಹೇಳಿದ್ರೆ, ಒಂದು ಬೈ ರೋಡ್ ಬರ್ಬೋದು. ಅದು ಕೆಲವೊಂದು ಗಾಡಿಗಳ ಮೈಲೇಜ್ ಮೇಲೆ ನಿಮ್ಗೆ ಕ್ಯಾಲ್ಕುಲೇಷನ್ ಮಾಡ್ಕೋಬಹುದು. ಕೆಲವೊಂದು ಮೈಲೇಜ್ ಚೆನ್ನಾಗಿ ನಮ್ಗೆ ಲಾಸ್ಟ್ ಟೈಮ್ ETS ತಗೊಂಬರ್ಬೇಕಂದ್ರೆ ನಮ್ಗೆ ಸುಮಾರು ಪೆಟ್ರೋಲ್ ಮತ್ತು CNG ಎರಡೂನು ಸೇರಿ ನಮ್ಗೆ ಒಂದು 9,000 ರೂಪಾಯಿ ಆಗಿರುವಂತ 8,900 ರೂಪಾಯಿ ಮುಗ್ದಿರೋದು. ಅದೇ ನಮ್ಗೆ CNG ಮಾತ್ರ ಸಿಗ್ತಿದ್ರೆ ಸುಮಾರು 7,000 ಅಂದಾಜಲ್ಲಿ ನಮ್ಗೆ ತಲುಪಬೋದಿತ್ತು ಏನೋ. ಇನ್ನೊಂದು ವಿಚಾರ ಅಂದ್ರೆ ಟೋಲ್. ಈ ಟೋಲ್ ಯಾವ ರೀತಿ ಬರುತ್ತೆ ಅಂತ, ಟೋಲ್ ಅಂತ ಹೇಳಿದ್ರೆ ನಾವು ಈಗ ಎಕ್ಸ್ಪ್ರೆಸ್ ಹೈವೇಗೆ ಅರ್ಧದಿಂದ ಸೇರ್ಕೊಂಡ್ರೆ ಸ್ವಲ್ಪ ಕಡಿಮೆ ಹೋಗುತ್ತೆ. ಈಗ ಲಾಸ್ಟ್ ಟೈಮ್ ನಮ್ಮ ಊರಿನವರು ಒಬ್ರು ಕಾರ್ ತಗೊಂಬಂದ್ರು, ನಾವು 2 ಸಲ ತಗೊಂಬರ್ಬೇಕಂದ್ರು ನಮ್ಗೆ ಸುಮಾರು 3,600 ರೂಪಾಯಿ ರೇಂಜಿಂದ ಒಂದ್ಸಲ 3,900 ಹೋಗಿತ್ತು, ಇನ್ನೊಂದ್ಸಲ 3,600 ಹೋಗಿತ್ತು. ಅದೇ ಲಾಸ್ಟ್ ಟೈಮ್ ಒಬ್ರು ಡಸ್ಟರ್ ತಗೊಂಡ್ಬಂದ್ರು ಡೆಲ್ಲಿಯಿಂದ ಮಂಗಳೂರಿಗೆ ಬರ್ಬೇಕಂದ್ರೆ, ಅವರಿಗೆ ಟೋಲ್ ಸಿಕ್ಕಿರುವಂತದ್ದು ಬರೀ 2700 ರೂಪಾಯಿ. ಅಂದ್ರೆ ಅವರು ಎಕ್ಸ್ಪ್ರೆಸ್ ವೇಗೆ ಅರ್ಧದಲ್ಲಿ ಹತ್ತಿರುವಂತದ್ದು ಒಂದು. ಇನ್ನೊಂದು ಅಂತ ಹೇಳಿದ್ರೆ ಎಕ್ಸ್ಪ್ರೆಸ್ ವೇ 3 ಸ್ಟೆಪ್ ಅಲ್ಲಿ ಸಿಗುವಂತದ್ದು ನಿಮ್ಗೆ. ಅವರು ನನ್ನ ಲೆಕ್ಕದಲ್ಲಿ ಒಂದೇ ಸ್ಟೆಪ್ಪಿಗೆ ಮಾತ್ರ ಅವ್ರು ಹತ್ತಿರೋದು, ಆದ ಕಾರಣ ಅವರಿಗೆ ಟೋಲ್ ತುಂಬಾ ಸೇವ್ ಆಗಿದೆ. ಆದ್ರೆ ಕಿಲೋಮೀಟರ್ ಸ್ವಲ್ಪ ಆಲ್ಮೋಸ್ಟ್ ಕಿಲೋಮೀಟರ್ ಅದೇ ರೀತಿ ಸಿಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಕೆಲವೊಂದು ಒಳಗಿನ ರೋಡ್ ಹಾಗೆ ಹೀಗೆ ಅಂತ ಹೇಳ್ಕೊಂಡು ವಿಚಾರದಲ್ಲಿ ನಮ್ಗೆ ಸ್ವಲ್ಪ ಡಿಫ್ರೆನ್ಸ್ ಬಂದೇ ಬರುತ್ತೆ. ಟೋಲ್ ವಿಚಾರ ಆ ರೀತಿ ಬರೋದು. ಇನ್ನು ಟ್ರಾನ್ಸ್ಪೋರ್ಟ್ ಹಾಕಿದ್ರೆ ಬೆಂಗಳೂರಿಗೆ ಟ್ರಾನ್ಸ್ಪೋರ್ಟ್ ಇದೆ, ಬೆಂಗಳೂರಿಗೆ 20,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮಂಗಳೂರಿಗೂ ಟ್ರಾನ್ಸ್ಪೋರ್ಟ್ ಬರುತ್ತೆ, ಬಟ್ ಟೈಮ್ ತಗೊಳುತ್ತೆ. ಟ್ರಾನ್ಸ್ಪೋರ್ಟ್ ಆದ್ರೆ ನಿಮ್ಗೆ ಬೆಂಗಳೂರಿಗೆ ಸುಮಾರು ಒಂದು ವಾರಗಳ ಕಾಲ ತಗೋಬಹುದು, 10 ದಿನಾನೂ ತಗೋಬಹುದು. ಅದೇ ನೀವು ಬೈ ರೋಡ್ ಬರೋದಿದ್ರೆ 1.5 ದಿನದಲ್ಲಿ ನಿಮ್ಗೆ ತಲುಪಲಿಕ್ಕೆ ಸಾಧ್ಯ ಆಗುವಂಥದ್ದು. ಏನು ಅಲ್ಲಿ ಅಂದ್ರೆ ಅವರಿಗೆ ಬೇರೆ ಬೇರೆ ಗಾಡಿ ಇರೋ ರೀತಿ ಕೆಲವೊಂದು ದಿವಸ ನಿಮ್ಗೆ ಬೆಂಗಳೂರಿಗೂ ಕೂಡ 3 ದಿನದಲ್ಲಿ ತಲುಪಲಿಕ್ಕೂ ಸಾಧ್ಯ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಾರ್ಮಲ್ ಆಗಿರುವಂತ ಇದು ಆ ರೀತಿ ಬರೋದು. ಇನ್ನು ಅಲ್ಲಿಂದ NOC ಬಂದ್ಮೇಲೆ ನಮ್ಮ RTOಗೆ, ನಮ್ಮ ಏನು RTO office ಇರ್ತಾರೆ, ಈ ಒಂದು RTO broker ಕೊಡ್ಬೋದು, ಇಲ್ಲಾಂದ್ರೆ RTO ಆಫೀಸ್ಗೆ ಡೈರೆಕ್ಟ್ ಆಗಿ ಹೋದ್ರೆ ಸ್ವಲ್ಪ ಯಾಮಾರಿಸ್ತಾರೆ, ಬಟ್ ಬ್ರೋಕರ್ಗಳು ಏಜೆಂಟ್ಗಳ ಹತ್ರ ಕೊಡ್ಬೋದು. ಅವರ ಹತ್ರ ಕೊಟ್ರೆ ನಿಮ್ಗೆ ಪ್ರತಿ ವರ್ಷ ಅಂದ್ರೆ ಗಾಡಿ ನಮ್ಗೆ NOC ಬರ್ಬೇಕಂದ್ರೆ ಅದ್ರಲ್ಲೊಂದು ಇನ್ವಾಯ್ಸ್ ಬರುತ್ತೆ. ಗಾಡಿ ಪರ್ಚೇಸ್ ಮಾಡುವಾಗ ಅದಕ್ಕೊಂದು ಏನೋ ಬಿಲ್, ಗಾಡಿಯ ಒಂದು ಬಿಲ್ ಬರುತ್ತೆ. ಆ ಬಿಲ್ ಎಕ್ಸ್ ಶೋರೂಮ್ ಪ್ರೈಸ್ ಏನಿದೆ ಆ ಪ್ರೈಸ್ ಮೇಲೆ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಅದು ಎಷ್ಟೆಷ್ಟು ಟ್ಯಾಕ್ಸ್ ಬರುತ್ತೆ ಅಂತ ಹೇಳೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಆ ಒಂದೊಂದು ಗಾಡಿಯ ಮೇಲೆ ಆ ಒಂದೊಂದು ಇನ್ವಾಯ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಕೂಡ. ಈಗ ಎಕ್ಸಾಂಪಲ್ ನಾನು ವ್ಯಾಗನಾರ್ ಹೇಳ್ಬೇಕಂದ್ರೆ ಸುಮಾರು ಒಂದು 2011 ಮಾಡೆಲ್ನ ವ್ಯಾಗನಾರ್ಗೆ 25ರಿಂದ 35 ಸಾವಿರದ ಒಳಗಡೆ ಬರ್ಬೋದು ನಿಮ್ಗೆ ಟ್ಯಾಕ್ಸ್ ಅಂತ ಹೇಳುವಂಥದ್ದು. ಅದರಲ್ಲೂ ಅದೇ ರೀತಿ LXI ಬೇರೆ ಬರುತ್ತೆ, VXIಗೆ ಬೇರೆ ಬರುತ್ತೆ. ಅಂದ್ರೆ LXIಗೆ ಸ್ವಲ್ಪ ಕಡಿಮೆ ಬರುವಂಥದ್ದು, VXIಗೆ ಸ್ವಲ್ಪ ಜಾಸ್ತಿ ನಿಮ್ಗೆ ಟ್ಯಾಕ್ಸ್ ಬರುವಂಥದ್ದು. ಈ ರೀತಿಯ ಕೆಲವೊಂದು ವಿಚಾರಗಳು ಈ ದೆಹಲಿಯಿಂದ ಗಾಡಿ ತಗೊಂಡ್ಬಂದು ನಮ್ಮ ಊರಿಗೆ ಟ್ರಾನ್ಸ್ಫರ್ ಮಾಡುವಾಗ. ಇನ್ನು ದೆಹಲಿಯಿಂದ ತಗೊಂಡ್ಬಂದಿರುವಂತಹ ಗಾಡಿ ನಮ್ಮ ಹೆಸರಿಗೆ ಮಾಡುವಾಗ KA registration ಆಗುತ್ತೆ ಅಂತ ಹಲವರು ಕೇಳಿದ್ರು. ಆಗುತ್ತೆ, ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಮಾಡ್ಲಿಕ್ಕಾಗತ್ತೆ. ಇನ್ನು ಕೆಲವರಿಗೆ ದೆಹಲಿ ರಿಜಿಸ್ಟ್ರೇಷನ್ ಇಟ್ಕೊಂಡೇ ನಿಮ್ಗೆ ಕರ್ನಾಟಕ ಟ್ಯಾಕ್ಸ್ ಕಟ್ಟಿದ್ರು ಸಾಕಾಗತ್ತೆ, ಇನ್ನು 2-3 ಸಾವಿರ ರೂಪಾಯಿನ ಉಳಿಸ್ಲಿಕ್ಕೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನೊಂದು ವಿಚಾರ ಹೇಳೋದು, ಆ ರೀತಿ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವಾಗ ನೀವು ದೆಹಲಿ ಕಾರು ಇಲ್ಲಾಂದ್ರೆ ಬೇರೆ ಬೇರೆ ರಾಜ್ಯದ ಕಾರನ್ನ ನೀವು ನಮ್ಮ ರಾಜ್ಯದಲ್ಲಿ ಡೈಲಿ ಓಡಿಸ್ತಾ ಇರ್ತೀರಿ, ನಿಮ್ಗೆ ಅಲ್ಲಲ್ಲಿ ಪೊಲೀಸ್ನವರು, ಟ್ರಾಫಿಕ್ ಪೊಲೀಸ್ ಅವರು ನಿಲ್ಲಿಸಿ ನಿಲ್ಲಿಸ್ತಾರೆ. ಯಾಕಂದ್ರೆ ದೆಹಲಿಯ ಕಾರು ಇಲ್ಲಾಂದ್ರೆ ಬೇರೆ ಬೇರೆ ರಾಜ್ಯಗಳ ಕಾರು ಇಲ್ಲಿ ನಮ್ಮಲ್ಲಿ ಟ್ಯಾಕ್ಸ್ ತಪ್ಪಿಸಿ ಓಡಾಟ ಮಾಡ್ತಾರೆ ಅಂತ ಹೇಳುವಂತ ವಿಚಾರದಲ್ಲಿ ಅವ್ರು ಚೆಕ್ ಮಾಡ್ತಾರೆ. ಅವಾಗ ನಮ್ಮಲ್ಲಿ ಡಾಕ್ಯುಮೆಂಟ್ ಎಲ್ಲ ಕ್ಲೀನ್ ಇರುತ್ತೆ, ನಾವು ಕರ್ನಾಟಕ ರಾಜ್ಯದ ಟ್ಯಾಕ್ಸ್ ಕೂಡ ಕಟ್ಟಿರ್ತೇವೆ, ಮತ್ತೆ ಹೋಗಿ ಅದನ್ನ ಪ್ರೂವ್ ಮಾಡ್ಬೇಕಲ್ಲ. ಅದಕ್ಕಿಂತ ಕರ್ನಾಟಕ ಅಂತ ಆದ್ರೆ ಅಷ್ಟೇ ನಿಮ್ಗೆ ಟೆನ್ಷನ್ ಇರೋದಿಲ್ಲ. ಅದಕ್ಕಾಗಿ ಹೇಳುವಂಥದ್ದು, ನೀವು ಏನಿದ್ರು ನೇರವಾಗಿ ನಿಮ್ಗೆ ಡೈರೆಕ್ಟ್ ಆಗಿ ಇಲ್ಲಿ ಕರ್ನಾಟಕ ಟ್ಯಾಕ್ಸ್ ಕಟ್ಟಿ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಕೂಡ ಮಾಡಿಸ್ಕೊಳ್ಳಿ ನಿಮ್ಮ ಹತ್ರಕ್ಕೆ.
ಇದೆಲ್ಲ ವಿಚಾರಗಳು. ಇನ್ನು ಕೆಲವರು ಕೇಳ್ತಾರೆ ದೆಹಲಿ ಗಾಡಿಗೆ ರಿವ್ಯಾಲ್ಯೂ ಕಡಿಮೆ ಅಂತ. ಹೌದು, ರಿವ್ಯಾಲ್ಯೂ ಕೆಲವರು ರಿವ್ಯಾಲ್ಯೂ ಕಡಿಮೆ ಅಂತ ಅಂದ್ರೆ ಇದೆಲ್ಲ ಮಾಡುವಂಥದ್ದು ಏಜೆಂಟ್ಗಳು. ಈ ರಿವ್ಯಾಲ್ಯೂ ಕಡಿಮೆ ಮಾಡೋದು, ರಿವ್ಯಾಲ್ಯೂ ಜಾಸ್ತಿ ಮಾಡೋದಿಲ್ಲ ಏಜೆಂಟ್ಗಳು. ನಾನು ಟೋಟಲ್ ಆಗಿ ಹೇಳ್ತೀನಿ. ನನ್ನ ಈ ಮಾತನ್ನು ಕೇಳಿದಾಗ ಕೆಲವು ಏಜೆಂಟ್ಗಳಿಗೆ ನನ್ನಲ್ಲಿ ಉರಿ ಕೂಡ ಸ್ಟಾರ್ಟ್ ಆಗ್ಬೋದು, ಕೋಪ ಬರ್ಬೋದು. ಯಾಕಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಕೆಲವರು ದೆಹಲಿ ಮಾರ್ಕೆಟ್ ಅನ್ನು ಹಾಳು ಮಾಡ್ತಾನೆ ಹಾಗೆ ಹೀಗೆ ಅಂತೆಲ್ಲ ಕೆಟ್ಟದಾಗೆಲ್ಲ ಬೈದಿದ್ರು. ಬಟ್ ನಾನು ಅದಕ್ಕೆಲ್ಲ ಟೆನ್ಷನ್ ತಗೊಳ್ಳಿಲ್ಲ, ಯಾಕಂದ್ರೆ ಇರೋ ವಿಚಾರವನ್ನ ಹಂಚ್ತಾ ಇದ್ದೀನಿ ಅಷ್ಟೇ. ಇಷ್ಟ ಆದ್ರೆ ಈಗ ನಾನು ಹೇಳುವಂಥದ್ದು, ದೆಹಲಿಯಿಂದ ಕಾರ್ ತಂದ್ರೆ ಕರ್ನಾಟಕದಲ್ಲಿ 6.5 ಕೋಟಿ 7 ಕೋಟಿ ಜನ ಇರುವಾಗ ಅದರಲ್ಲಿ ದೆಹಲಿಯಿಂದ ಒಂದು 100-200 ಕಾರ್ ನನ್ನ ವಿಡಿಯೋ ನೋಡ್ಕೊಂಡು ಯಾರಾದ್ರೂ ತಗೊಂಡ್ಬಂದ್ರು ಕರ್ನಾಟಕದವರಿಗೆ ಏನು ಗಂಟೆನೂ ಹೋಗ್ಲಿಕ್ಕಿಲ್ಲ. ಕರ್ನಾಟಕ ಎಲ್ರಿಗೆ ಹೇಳೋದಲ್ಲ ಆಯ್ತಾ ಇದು, ಕೆಲವರಿಗೆ ಒಂಥರ ಜಲಸ್ ಟೈಪ್ ಇದೆ, ಮಾಹಿತಿ ಕೊಡ್ತಾ ಇದ್ದಾನೆ ಹಾಗೆ ಹೀಗೆ ಅಂತ ಹೇಳೋದನ್ನ, ಅದು ಅಂತವರಿಗೆ ಮಾತ್ರ ಹೇಳುವಂಥದ್ದು, ಎಲ್ರು ಅಲ್ಲ. ಹೆಚ್ಚಿನವರು ಒಳ್ಳೊಳ್ಳೆ ಜನ ಇದ್ದಾರೆ ಕರ್ನಾಟಕದಲ್ಲಿ ಕೂಡ. ನಮ್ಮ ಇಲ್ಲಿ ಕೂಡ ಹಲವರು ಅಂದ್ರೆ ನೀಟಾಗಿ ಡೀಲ್ ಮಾಡ್ತಾರೆ, ಕಡಿಮೆ ರೇಟಿಗೂ ಕೂಡ ಗಾಡಿ ತೆಗೆದುಕೊಡುವವರು ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಕೆಲವರಿಗೆ ಹೇಗಂದ್ರೆ ಸಣ್ಣ ರೇಟಲ್ಲಿ ಅವರು ಗಾಡಿ ಪರ್ಚೇಸ್ ಮಾಡ್ತಾರೆ, ಡಬಲ್ ರೇಟಲ್ಲಿ ಮಾರಾಟ ಮಾಡಬೇಕು, ಅವರ ಮೈಂಡ್ ಸೆಟ್ ಆ ರೀತಿ ಬರುವಂಥದ್ದು. ಅದಕ್ಕಾಗಿ ನಾನು ಹೇಳ್ತೇನೆ ಟೋಟಲ್ ಆಗಿ ನೀವು ಏನಿದ್ರು ದೆಹಲಿ ಗಾಡಿ ಹುಡುಕೋದಿದ್ರೆ ನಿಮ್ಗೆ ನೇರವಾಗಿ ಹುಡುಕ್ಬಹುದು. ದೆಹಲಿಗೆ ಹೇಗೆ ಹೋಗೋದು, ಯಾವ ರೀತಿ ಇರುತ್ತೆ ಅಂತ ಹೇಳೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ಸೆಪರೇಟ್ ಆಗಿ ನಿಮಗೆ ತಿಳಿಸುವಂತ ಸಣ್ಣ ಪ್ರಯತ್ನ ಕೂಡ ಮಾಡ್ತೀನಿ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನೀವೇನಾದ್ರೂ ದೆಹಲಿಯಿಂದ ಕಾರನ್ನು ತಂದಿದ್ರೆ, ಯಾವ ರೀತಿ ಕಾರನ್ನು ತಂದಿದ್ರೆ, ಎಷ್ಟು ಪ್ರೈಸ್ ಆಗಿದೆ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿ ನೀವೇನಾದ್ರೂ ದೆಹಲಿಯ ಕಾರನ್ನು ಯೂಸ್ ಮಾಡ್ತಾ ಇದ್ದೀರಾ, ಯಾವ ಪ್ರೈಸ್, ಎಷ್ಟು ಪ್ರೈಸ್ ಕೊಟ್ಟಿದ್ದೀರಿ, ಎಷ್ಟು ಟೈಮ್ ಆಯ್ತು ತಗೊಂಬಂದು, ನಿಮ್ಗೆ ಟ್ಯಾಕ್ಸ್ ಎಷ್ಟಾಯ್ತು, ಅದನ್ನು ಕೂಡ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.